ಓ, ಅದು ಸ್ಟ್ಯಾಚ್ಯೂ ಹತ್ರ ಎಲ್ಲ ನಿಂತಿದ್ದಾರೆ, ಅಲ್ಲೆಲ್ಲ ಹತ್ಬಿಟ್ಟಿದ್ದಾರೆ ಮೇಲಕ್ಕೆ. ಏನು ತೊಂದರೆ ಆಗದೆ ಇದ್ರೆ, ಯಾರಿಗೂ ಏನು ಕಷ್ಟ ಆಗದೆ ಇದ್ರೆ ಸಾಕಪ್ಪ. ಅಷ್ಟೊಂತರು ನೋಡಿ, ಆದರೆ ಹುಷಾರು, ಕೇರ್ಫುಲ್, ತುಂಬ ಜನ ಇರ್ತಾರೆ, ಯಾಕಂದರೆ ಎಲ್ಲ ಹೆಂಗಸ್ರೇ ಇರ್ತಾರೆ.
ಹೌದು.
ಅದಕ್ಕೋಸ್ಕರ ನೀವು ಹುಷಾರು. ಈ ಮಾತು ಸ್ಟಾಪ್ ಆಗಿದ ತಕ್ಷಣ ನಾನು ಕಂಡ ದೃಶ್ಯಗಳನ್ನ ವಿಡಿಯೋದಲ್ಲಿ ಹಾಕ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಆದರೆ ನಾನು ಎಷ್ಟು ಖುಷಿಯಾಗಿದ್ದೆ, ನನಗೆ ಎಷ್ಟು ಚೆನ್ನಾಗಿ ಖುಷಿಯಿಂದ ಮಾತಾಡಿದ್ದೀನಿ, ಅದೆಲ್ಲ ನೀವು ನೋಡಿ. ಆ ಟೈಮಲ್ಲಿ ನನಗೆ ಯಾವ ವಿಷಯನೂ ಗೊತ್ತಿರಲಿಲ್ಲ. ಬಸ್ ಬಂತು,
ಮಾಮ ಇನ್ನು
ಶಿವಾಜಿನಗರ ಬಸ್ ಹತ್ತಿರೋದು. ಮತ್ತು ನಾನು ಆ ಕಡೆ ಕುತ್ಕೊಳ್ಳೋಕೆ ಹೋದೆ. ಇದು Vidhan soudha ಯಾವ ಕಡೆ ಬರುತ್ತೆ ಅಂತ ಹೇಳಿದಾಗ ಅಪ್ಪ ಈ ಸೈಡ್ ಬರುತ್ತೆ ಅಂದರು. ಆಮೇಲೆ ಅಂಕಲ್ಗೆ ನಾನು ಕಿಟಕಿ ಪಕ್ಕ ಜಾಗ ಬಿಟ್ಟು ಕೊಡಿ ಅಂಕಲ್, ನಾನು Vidhan soudha ತೋರಿಸ್ಬೇಕು ಅದಕ್ಕೋಸ್ಕರ ಅಂದೆ. ಅದಕ್ಕೆ ಅಂಕಲ್ ನೀವೆಲ್ಲಿ ಅಂಕಲ್ ಅಂದಿದ್ದಕ್ಕೆ
ಸ್ಟೇಡಿಯಂ ಸ್ಟೇಡಿಯಂ
ಸ್ಟೇಡಿಯಂಗೆ ಹೋಗ್ಬೇಕಂತೆ. ಯಾಕೆ ಹೇಳಿ? RCB cup ನೋಡಕ್ಕೆ. ಸೂಪರ್ ಅಂಕಲ್ ನೀವು ಸೂಪರ್. ನೋಡಿ ಎಷ್ಟು ಕ್ರೇಜ್ ಇದೆ RCB fan ಅಂದ್ರೆ ಹಂಗೆಪ್ಪ ನಾವು.
RCB ಬನ್ನಿ.
ಫಸ್ಟು Vidhan soudha ಕ್ಕೆ ಬರುತ್ತೆ.
ಹೌದಾ?
ವಿಧಾನಸೌಧದಲ್ಲಿ ಕಪ್ಪೇನೋ ಇದು ಮಾಡ್ತಾರಂತೆ, ಅಲ್ಲಿಂದ ಮತ್ತೆ ಸ್ಟೇಡಿಯಂವರೆಗೂ ಹೋಗುತ್ತಂತೆ.
ಸ್ಟೇಡಿಯಂ ಬರ್ತಾರೆ, 4 ಗಂಟೆಗೆ ಬರ್ತಾರೆ.
4 ಗಂಟೆ. ಹೌದು, ಹ್ಞೂ ಹ್ಞೂ ಹಾಂ ಹಾಂ ಹೌದು. ಅದಕ್ಕೆ ಅದೃಷ್ಟವಂತರು ನೋಡಿ, ಆದರೆ ಹುಷಾರು, ಕೇರ್ಫುಲ್, ತುಂಬ ಜನ ಇರ್ತಾರೆ, ಯಾಕಂದರೆ ಎಲ್ಲ ಹೆಂಗಸ್ರೇ ಇರ್ತಾರೆ.
ಹೌದು.
ಅದಕ್ಕೋಸ್ಕರ ನೀವು ಹುಷಾರು. ಆರಾಮಾಗಿ ನೋಡಿ ಕಪ್ನ, ಹುಷಾರಾಗಿ ದೂರದಲ್ಲಿ ನಿಂತ್ಕೊಂಡು ನೋಡಿ. ಅಂತೂ ಇಂತೂ ಕಪ್ ನಮ್ದಾಯ್ತು ಅಂಕಲ್.
ಇಲ್ಲ, 18 ವರ್ಷಕ್ಕೆ ಇವಾಗ ಕಪ್ಪು ಬರ್ತಾ ಇಲ್ಲ.
18 ನಂಬರ್ ಬರ್ಬೇಕಾಗಿತ್ತಲ್ಲ ಅಂಕಲ್, ಅದಕ್ಕೋಸ್ಕರ.
ಹೌದಾ? ನೆಕ್ಸ್ಟು ಇದೇ ಬರಬೇಕು, ಇದೇ ಬರಬೇಕು ಸಿಟಿಗೆ, RCBಗೆ ಬರಬೇಕು.
ಹೌದು ಹೌದು, ನಿಜ.
100ಕ್ಕೆ 100 ಯಾವುದು ಬರೋದು ಬೇಡ, ನಾವು ಇರೋದು.
ಓ ಸರಿ ಬಿಡಿ ಹಂಗಾದ್ರೆ. ನೋಡಿ ಅಂಕಲ್ ಅದೇನಾ, ಸೂಪರ್ ಅಂಕಲ್ ನೀವು ಸೂಪರ್.
ಇವಾಗ 72 ನಮ್ಮ ಏಜು.
72.
ಹಾಂ, 100 ವರ್ಷದ ಏನಾರ ಈ ಕಪ್ಪು ಬಂದ್ಬಿಡ್ತದೆ ನೋಡೋಣ.
ಓ 72, ಓಕೆ. ಅಯ್ಯೋ ಸೋ ಸ್ವೀಟ್. ಇಲ್ಲ, ಇನ್ನೂ ಚೆನ್ನಾಗಿ ಬಾಳಿ ಬದುಕ್ತೀರಾ ಬಿಡಿ. ದೇವರು ನಿಮ್ಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ನಾನು ಪ್ರೇಯರ್ ಮಾಡ್ತೀನಿ. ನೋಡಿ ಎಷ್ಟು ಚಂದ ಇದೆ ಅಲ್ಲ RCB fans.
ಸ್ಟೇಡಿಯಮ್ಮೇ ಬೇಕು ಅಂತೇಳಿ ಹೇಳಿದ್ರು ಕ್ರಿಕೆಟು.
ಹೌದಾ? Okay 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 okay.
ಸ್ಟೇಡಿಯಮಲ್ಲೇ ಜಾಗ ಇರ್ತದೆ, Vidhan soudha ಆಗಲ್ಲ.
ಹಾಂ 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 ಹೌದು, ಸ್ಟೇಡಿಯಮೇ ಚಂದ ನೋಡಿ, ಫ್ರೀಡಮ್ ಪಾರ್ಕ್.
ಇಲ್ಲ, ಸ್ಟೇಡಿಯಂ ಜಾಸ್ತಿ ಮಾಡೋಕ್ಕೆ.
ಹ್ಞೂ ಹ್ಞೂ ನೋಡಿ, ಮಹಾರಾಣಿ ಕಾಲೇಜ್ ಇಲ್ಲೇ ಬರುತ್ತೆ, ಶೇಷಾದ್ರಿ ರಸ್ತೆ. ಇದು ಮಹಾರಾಣಿ ಕಾಲೇಜ್ ಇಲ್ಲೇ ಅಲ್ವಾ ಅಂಕಲ್ ಬರೋದು? ನೋಡಿ, ಮಹಾರಾಣಿ ಕಾಲೇಜ್.
ಹೌದು ಹೌದು, ಮಹಾರಾಣಿ.
ಮಹಾರಾಣಿ, ಓಪ ಹೌದು, ಗೊತ್ತಾಯ್ತು. ಮತ್ತೆ ಈ ಕಡೆ ಹೋದ್ರೆ ಫ್ಯಾಮಿಲಿ ಕೋಟೆ ಇದು ಬರುತ್ತೆ, ಯಾವುದು ಸಿವಿಲ್ ಕೋರ್ಟ್ ಬರುತ್ತೆ ಅಲ್ವಾಪ್ಪ?
ಹೌದಾ, ಕೋರ್ಟ್, ಸಿವಿಲ್ ಕೋರ್ಟ್, civil court.
Kaveri ಭವನ.
ಹೌದು, ಕಾವೇರಿ ಬಸ್.
ಹಾಂ ಹ್ಞೂ ಹ್ಞೂ ನೋಡಿ, ಇದೆಲ್ಲ ಹಳೆ ಕಾಲದ ಬಿಲ್ಡಿಂಗ್ಗಳು. ಈ ಕಲ್ ಕಟ್ಟಡ ಇದೆಯಲ್ಲ, ಇದೆಲ್ಲ ಹಳೆ ಕಾಲದ್ದು, ಬ್ರಿಟಿಷರ ಕಾಲದ್ದು. ಇಂದಿರಾ ಕ್ಯಾಂಟೀನಲ್ಲಿ ನಾನು ಇದು ನೋಡಿದೆ, ನ್ಯೂಸ್ ನೋಡಿದೆ.
ಹಾಂ, ನೋಡಿದ್ರಾ?
ಆ ನ್ಯೂಸಲ್ಲಿ ನೋಡಿದೆ ನಾನು.
ನ್ಯೂಸಲ್ಲೇ ನೋಡಿದ್ರ?
ಹಿಂಗೆ RCB win ಆದರೆ ಇಂದಿರಾ ಕ್ಯಾಂಟೀನಲ್ಲಿ ಎಲ್ಲರಿಗೂ ಹೋಳಿಗೆ.
ಹೌದು, ಬೇರೆ ಕಡೆ ಎಲ್ಲ ಫ್ರೀ ಊಟ ಹಾಕಿದ್ದಾರೆ.
ಹಾಂ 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 ಹಾಂ.
ಮೈಸೂರು ಇಲ್ಲಿ.
ಎಷ್ಟು ಟ್ರಾಫಿಕ್ ಜಾಮ್ ಆಗೈತೆ ಅಂದರೆ ಭಯಂಕರ ಟ್ರಾಫಿಕ್ ಜಾಮ್ ಆಗೈತೆ.
KNB
ಯಾಕೆ ಹೇಳಿ? ಕಪ್ ಬರ್ತಾ ಇದೆಯಲ್ಲ ಅದಕ್ಕೋಸ್ಕರ.
4 ಗಂಟೆಗೆ MS building ಇದೆ.
ಹಿಂಗಾ? ಓಕೆ ಓಕೆ, MS building.
ಒಳಗಡೆ ಇದೆ ಕಮಿಷನರ್ ಆಫೀಸು ಎಲ್ಲ ಇರ್ತವೆ.
ಹಾಂ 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 ಹಾಂ
ಪ್ರೆಸ್ಸು ಎನಿ ರಿಪೋರ್ಟು ಆರ್ಡರ್ಸ್ ಬೇಕಾದರೆ ಗೌರ್ಮೆಂಟ್ ಇಂದಲೂ ಸಿಗುತ್ತೆ.
ಹಾಂ ಹಾಂ ಹಾಂ. ನೋಡಿ, ಕೇಳಿಸ್ತಾ ಇದೆಯಾ ನಿಮ್ಗೂ?
ಒಳಗಡೆ ಹಾಂ, ಒಳಗಡೆ ನೋಡಿ.
MS building ಇದು, ನಂಗೆ ಗೊತ್ತಿರಲಿಲ್ಲ ಅಂಕಲ್.
ಹಾಂ, ಇದೆ MS.
ಮತ್ತೆ ನೋಡಿ ಎಷ್ಟು ರಶ್ ಇದ್ದಾರೆ, ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ.
ಹೌದು, ಹಾಂ ನೋಡಿ, ಹೌದು, ಹಿಂದೆ MS building full ಹೋದರೆ right side press, government any orders give them.
ಕರ್ನಾಟಕ Lokayukta. ನೋಡಿ. ಓಹೋ, okay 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 okay, ಹೌದಾ?
Orders ಎಲ್ಲ ಸಿಗ್ತವೆ, ಎಲ್ಲ ಗೌರ್ಮೆಂಟು ಆರ್ಡರ್ಸ್ ಆಗುತ್ತವೆ.
ಬಹುಮಹಡಿ ಕಟ್ಟಡ. ಡಾಕ್ಟರ್ BR Ambedkar ಬೀದಿ.
ಹಾಂ ಹಾಂ, ಲೋಕಾಯುಕ್ತ ಇಲ್ಲೇ ಇರೋದು.
ಹಾಂ ಹಾಂ, ಹೌದ್ರಾ?
ಹಾಂ, ಇಲ್ಲಿ ಹಾಕಿದ್ದಾರೆ ಕರ್ನಾಟಕ ಲೋಕಾಯುಕ್ತ ಆಫೀಸ್.
ಹಾಂ, ಇದೆ, ಹೌದು. ಹ್ಞೂ ಹಾಂ, MS ಕಟ್ಟಡ.
ಹಾಂ, MS ಕಟ್ಟಡ.
ಹ್ಞೂ
ಅದೇ ಫೋಟೋ ಇದೆ.
ಹಾಂ, ರೆಕಾರ್ಡ್ ಆಗ್ತಾ ಇದೆ ಅಂಕಲ್. ಹ್ಞೂ
ಡಾಕ್ಟರ್ ಬಿ ಅಂಬೇಡ್ಕರ್.
ಹ್ಞೂ ಹೌದು.
ಈ ಕೆಳಗಡೆ MS building.
ಹ್ಞೂ, ನಾನು ಗೊತ್ತಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಕ್ಷಮೆ ಕೇಳೋವರೆಗೂ ಬಿಡುಗಡೆ ಮಾಡಲ್ಲ ಫಿಲಮ್ನ, ಮಾಡಲ್ಲ, ಮಾಡಬಾರ್ದು ಮಾಡಬಾರ್ದು.
ಇಲ್ಲ, ಏನಂದ್ರೆ ಹೇಳ್ಬೇಕು, ಕೇಳಿದ್ರಿಗೂ ಬಿಡುಗಡೆ ಮಾಡಲ್ಲ, ಮಾಡಬಾರ್ದು ಹೇಳಿದ್ದಾರೆ, ಚರ್ಚೆ ಹೇಳ್ಬಿಟ್ಟಿದ್ದಾರೆ. ಯಾವ ಫಿಲ್ಮು ಬೇಕಾದ್ರೆ ನಿಮ್ಮೂರು ಮಾಡ್ಕೋ, ಕರ್ನಾಟಕದಲ್ಲಿ ಯಾವುದು ಫಿಲಿಮ್ ಇದು ಮಾಡಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ.
ಹೌದು, ಹೇಳಿದ್ದಾರೆ, ಚರ್ಚೆ ಹೇಳಿದ್ದಾರೆ. ಹಾಂ,
ಇವರೇನು ಇತಿಹಾಸಕಾರರ ಮಾತಾಡಕ್ಕೆ?
ಏನಿಲ್ಲ ರೀ, ಎರಡು ಮಾತು ಮಾತಾಡ್ಬೇಕು.
ಹಾ, ಎಷ್ಟು ಯಾವತ್ತೂ ಅಷ್ಟೇ, ಎಷ್ಟು
ಏನಂತ ಏನೋ ಕ್ರಮ ಐತೆ ಸ್ವಾಮಿ, ಕನ್ನಡದಿಂದ ಇದು ಒಂದು ಇದಾಗಿದೆ ಏನೋ ಮಾತಾಡ್ಬಿಟ್ಟಿದ್ವಿ.
ಏನೋ ಹೊಗಳಿದ್ರು ಹೊಗಳ್ಬೇಕು, ಅಷ್ಟಿರ್ಬೇಕು.
ಹೌದು
ಮುಂದಕ್ಕೆ ನಾಲ್ಗೆ ಹದ್ಮೆ ಇರೋದು ಯಾಕೆ?
ಹೌದು, 2 ನಿಮಿಷ 5 ನಿಮಿಷಪ್ಪ, 5 ನಿಮಿಷ ಕ್ಷಮೆ ಕೇಳಿದ್ರೆ ಇವಾಗ ಫಿಲ್ಮ್ ಇಟ್ಕೊಟ್ಟಿ ಲಾಸ್ಟು.
ನಾಲ್ಗೆಗೆ ಎಲುಬಿಲ್ಲ ಅಂದ್ಬಿಟ್ಟು ಮಾತಾಡೋದ? ಹಾ ಇರಿ, Vidhan soudha ಬಂತು. Mini Vidhan Soudha, first mini Vidhana Soudha ಇದು.
ಹಾಂ, ಮಿನಿ Vidhana. ಹಾಂ, ಹೌದು ಹೌದು, ಮಿನಿ ಹೌದು.
ಹಾ ಅಯ್ಯೋ, ನನಗೆ ಖುಷಿ ಆಗ್ತಾ ಇದೆ ನೋಡ್ತಾ ಇದ್ರೆ.
ಮೇಲೆ ಸ್ವಲ್ಪ ಮೇಲೆ ಎತ್ಕೊಳ್ಳಿ.
ಒಂದ್ ಮೂರ್ನಾಲ್ಕು ಸಲ, ಇನ್ನೊಂದ್ ಮೂರ್ನಾಲ್ಕು ಸಲ ನೋಡಿದ್ದೀನಿ.
ಹಾಂ, ನೋಡಿ, ಇದು ಮಿನಿ ವಿಧಾನಸೌಧ.
ಹಾ, ಇದು ಮಿನಿ ಅಲ್ಲ, ವಿಕಾಸಸೌಧ.
ವಿಕಾಸಸೌಧ, ವಿಕಾಸಸೌಧ, ವಿಕಾಸಸೌಧ ಇಲ್ಲ.
ವಿಕಾಸಸೌಧ ಹೌದು, ಮಿನಿ ಅಲ್ಲ. ಮಿನಿ ವಿಧಾನಸೌಧ ಬಂದು ರಾಮನಗರದಲ್ಲಿರೋದು.
ಹೌದೌದು, ವಿಕಾಸಸೌಧ.
ಹಾ ಹೌದು, ಇದು ವಿಕಾಸಸೌಧ.
ಹಾಂ, ನೋಡಿ, ಸ್ವಲ್ಪ ಮೇಲೆ ಜೂಮ್ ಮಾಡಿ, ಕಂಬಿ ಕಾಣುತ್ತೆ
ಹಾ, ಕಂಬಿಗಳವೆ ಹೌದು. ಸದ್ಯ ಹತ್ರದಲ್ಲಿ ಹೋಗ್ತಾ ಇದಾರಲ್ಲ ನೋಡಿ, ಎಷ್ಟು ಟ್ರಾಫಿಕ್ ಇದೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ.
ಅಲ್ಲೇ ಓಪನ್ ಇರ್ತವಲ್ಲ. ಹ್ಞೂ, ಪರವಾಗಿಲ್ಲ ಪರವಾಗಿಲ್ಲ, ಸಿಕ್ಕಾಪಟ್ಟೆ.
ನೋಡಿ ಜನ ಎಲ್ಲ ಕಪ್ ನೋಡಕ್ಕೋಸ್ಕರ.
ಹಾಂ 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 ಹಾಂ, ಕಪ್ಪು ನೋಡೋಕ್ಕೆ ಹೋಗಿದೆ ನೋಡಿ ಬನ್ನಿನ್ಗಳು.
ಮತ್ತೆ ಹಾ
ನಾನು ಅದೇ ಬನ್ನಿ ಸಿಕ್ಕಿದ್ರೆ ಹಾಕೊಳ್ಳೋಣ ಅಂತ ನೋಡ್ತಾ ಇದ್ದೆ.
ಹಾ ಹೌದಾ, ಸಿಕ್ಕಿಲ್ಲ ಬನ್ನಿ ಏನೋ.
ಅದೇ ಚಿನ್ನಸ್ವಾಮಿ ಸ್ಟೇಡಿಯಂ ಸಿಗುತ್ತಂತೆ ನೋಡಿ, ಹಾಕೊಂಡೆ.
ಹಾ ಹೌದಾ.
ಸಿಕ್ಕಲ್ಲ ಡಿಮ್ಯಾಂಡು. ನೋಡಿ ಏನು ಜನ ನೋಡಿ ಹೋಗ್ತಾ ಇದ್ದಾರೆ ಕಪ್ಪು.
ನೋಡಿ ನೋಡಿ ನೋಡಿ,
ಹಾಂ ನೋಡಿ,
ಯುವಕರೆಲ್ಲ ಹೆಂಗ್ ಹೋಗ್ತಾ ಇದಾರೆ, ಏನ್ ಜೋಶ್ ನೋಡು.
ಹಾಂ ಹಾಂ ಹಾಂ, ಇಲ್ಲೇ ಸ್ವಲ್ಪ ವಿಧಾನಸೌಧಕ್ಕೆ ಇರ್ತಾರೆ, ಆಮೇಲೆ ಅದನ್ನ ಸ್ಟೇಡಿಯಂ.
ಅವ್ರಿಗಿಂತ ಇವ್ರು ತುಂಬಾ ಚಿಕ್ಕವ್ರು ಇನ್ನೂ, ಗೊತ್ತಾ? ಅವ್ರು ಹುಡುಗರು ಇರ್ಬೋದು, ಇವ್ರು ಇನ್ನೂ ಚಿಕ್ಕ ಮಗು. ಎಷ್ಟು ಆಸೆಯಿಂದ ಹೊರಡ್ತಾ ಇದ್ದಾರೆ ನೋಡಿ.
ಹಾಂ ಹಾಂ
ನೋಡಿ ಜನ ನೋಡಿ, ಬನ್ನಿ ಜನರೇ, ಬನ್ನಿ ಬನ್ನಿ ಬನ್ನಿ, ನೋಡಿ ಜನರೇ, ನೋಡಿ ನೋಡಿ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ ಸರ್.
ಹಾಂ ಹಾಂ, ಹೋಗ್ತಾರೆ ನೋಡಿ. ಕಲರ್ ಡ್ರೆಸ್ ನೋಡಿ, RCB 18 ಐತೆ ನೋಡಿ, ಬ್ಯಾಕ್ ಸೈಡ್ 18 ಅಂತ.
ಹಾ ಹಾ, ವಿರಾಟ್ ವಿರಾಟ್ ಹೌದು.
18 ಕರೆಕ್ಟಾಗಿ ಐತಲ್ಲ ನಂಬರು, 18 ಇಯರ್ಸು ಇದು ಬಿದ್ದಿದೆ.
ಹಾ ನೋಡಿ ನೋಡಿ ನೋಡಿ, ಕಪ್ಗೋಸ್ಕರ ನೋಡಿ.
ಹಾಂ ನೋಡಿ, ಹಾಂ,
ನಮ್ದು ಈ ಸಲ ಕಪ್ ನಮ್ದೇ ಅಲ್ಲ, ನಮ್ದು.
ನಮ್ಮದು ಕರ್ನಾಟಕ, ನಮ್ಮದು ಗೋವಾ. ಹಾಂ, ನಮ್ಮದು.
ನೋಡಿ ಎಷ್ಟು ಜನ.
ಹೌದು,
ಆಹಾ ನೋಡು, ತೋರ್ಸೋದು ಸೌಭಾಗ್ಯ ನನಗ್ ಸಿಕ್ತಲ್ಲ.
ಹಾಂ ಹಾಂ ಹಾಂ, ನೋಡಿ, ಹೌದು, ನೋಡಿ ನಡ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ ಇನ್ನೂ ಜನ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ. ಅಯ್ಯೋ ಅಮ್ಮ, ಅಮ್ಮ ಒಳ್ಳೆ ಟೈಮಿಗೆ ಬಂದಿದ್ದೀವಿ ಅಲ್ವಾ?
ಆ ಕಡೆ ಹೋಗು ನೋಡಂದ್ರೆ ಹೋಗು.
ಹಾ ಒಳ್ಳೆ ಟೈಮಿಗೆ ಬಂದಿದ್ದೀವಿ ನಾವಂತೂ. ನೋಡಿ ಎಷ್ಟು ಟ್ರಾಫಿಕ್, ಟ್ರಾಫಿಕ್ ನೋಡಿ
ಈ ಕಡೆ ಕಿಟಕಿ ಕಡೆ ಕೂತ್ಕೊಂಡು ನೋಡಿ, ಕಿಟಕಿ ಈ ಕಡೆ ಜಾಗ ಬಿಟ್ಟವ್ರೆ,
ನೋಡಿ, ಇವತ್ತೇ ಅಷ್ಟು ಟ್ರಾಫಿಕ್. ಒಂದೊಂದ್ ಹೆಜ್ಜೆ ಮೂವ್ ಆಗ್ತಾ ಇದೆ, ಒಂದೊಂದ್ ಹೆಜ್ಜೆ ಮೂವ್ ಆಗ್ತಾ ಇದೆ.
ಕಿಟಕಿ ಆ ಕಡೆ ಕಿಟಕಿ ಕೂತ್ಕೊಳ್ಳಿ. ಹೌದೌದು,
ಆರಾಮಾಗಿ ನಡ್ಕೊಂಡೇ ಹೋಗ್ಬೋದು ಹಂಗೆ, ಅಷ್ಟು ಮಟ್ಟಿಗೆ ಟ್ರಾಫಿಕ್ ಆಗಿದೆ ನೋಡಿ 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 ಜನರೇ ನೋಡಿ.
ನೋಡಿ ನೋಡಿ
ನೋಡಿ, ಅಬ್ಬಾ ಅಬ್ಬಾ ಅಬ್ಬಾ.
Vidhan soudha ಹೋಗ್ತಾ ಇದ್ದಾರೆ.
ನೋಡಿ, ಇನ್ನು ಬರ್ತಾನೆ ಇದ್ದಾರೆ ನೋಡಿ, ನೋಡಿ ಇನ್ನು ಬರ್ತಾನೆ ಇದ್ದಾರೆ. ಪಾಪ ಇವ್ರಿಗೆಲ್ಲ, ವ್ಯಾಪಾರಿಗಳಿಗೆಲ್ಲ ತುಂಬಾ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಇವತ್ತಂತೂ, ಒಳ್ಳೆ ವ್ಯಾಪಾರ ಆಗುತ್ತೆ ಇವತ್ತು.
ಹಾಂ, ಒಳ್ಳೆ ವ್ಯಾಪಾರ ಆಗುತ್ತೆ.
ಹಾ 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 Yogitha Geetha Vlogs ಮಾಡ್ತಾ ಇದ್ದೀನಿ, ನನ್ನ ಯೂಟ್ಯೂಬ್ ಚಾನಲ್. ನೀವು ಕಪ್ ನೋಡಕ್ಕ?
RCB.
ಅಲ್ಲಲ್ಲ, ಕಪ್ ನೋಡಕ್ ಬರ್ತಾ ಇದ್ದೀರಾ ನೀವುನು?
No, I am going for Fun World. My house is there.
oh ಓ ಹೌದಾ, ಓಕೆ ಓಕೆ ಓಕೆ. ನಾವು ಹಿಂಗೆ ಸುಮ್ನೆ ಶಿವಾಜಿನಗರಕ್ಕೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇರೋದು.
ಸ್ಟೇಡಿಯಂನಲ್ಲಿ.
ಸ್ಟೇಡಿಯಂ ಅಂತಲ್ಲ, ಒಟ್ನ ಸುಮ್ನೆ ಶಿವಾಜಿನಗರಕ್ಕೆ ಹೋಗೋಣ ಅಂತ.
ರೌಂಡ್.
ನೋಡಿದ್ರೆ ಈ ಅದೃಷ್ಟ ಸಿಕ್ತು. Yogitha Geetha, Yogitha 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 space GEETHA blog ಬಂತಾ? ನನ್ಗೆ ಗೊತ್ತಿರ್ಲಿಲ್ಲ ಮೆಟ್ರೋ ಇದೆ ಅಂತ ಗೊತ್ತಿರ್ಲಿಲ್ಲ.
ಮೆಟ್ರೋ ಹೋಗುತ್ತೆ ವಿಧಾನಸೌಧದಲ್ಲಿ.
ನೋಡಿ ಮೆಟ್ರೋ ಇದೆ. ಇಲ್ಲಪ್ಪ ಇರೋದು, ರಾಜಾಜಿನಗರ.
ಐತೆ ವಿಧಾನಸೌಧ ಒಳಗಡೆ.
ಹ್ಮ್ ಹ್ಮ್ ಹಾ ನೆಟ್ ಆನ್ ಆಯ್ತಾ?
ಮೆಟ್ರೋ ಹೋಗುತ್ತೆ ವಿಧಾನಸೌಧ.
ಹೌದಾ, ಸೆಟ್. ನೋಡಿ, ವಿಷಯ ಗೊತ್ತಿರಲಿಲ್ಲ ನನಗೆ.
ಹ್ಞೂ, ಗೊತ್ತು.
ಇಲ್ಲೆಲ್ಲ ನೆಟ್ವರ್ಕು ಸ್ವಲ್ಪ ಡಮ್ಮಿ ಆಗಿದೆ.
ಓಕೆ ಓಕೆ.
ಯಾಕೆಂದ್ರೆ ಅಂಕಲ್ ಕೇಳ್ತಾ ಇದ್ರು ನನಗೆ, ನಿನ್ನ ID ಕೊಡಮ್ಮ ಅಂತ ಕೇಳಿದ್ದಕ್ಕೆ. ನೋಡಿ, ನೆಟ್ವರ್ಕ್ ರನ್ ಆಗ್ತಾ ಇಲ್ಲ. ಇಟ್ಕೊಳ್ಳಿ ಅಂಕಲ್. ನಾನು ಅನ್ಕೊಂತೀನಿ ವಿಧಾನಸೌಧ ಹತ್ರ ಸ್ವಲ್ಪ ನೆಟ್ವರ್ಕ್ನ ಡಮ್ಮಿ ಮಾಡಿದ್ದಾನೆ ಅನ್ಸುತ್ತೆ, ಸರ್ವರ್ ಡೌನ್ ಅಂತ ಅನ್ಸುತ್ತೆ. ಇಲ್ಲಿ ನೆಟ್ವರ್ಕ್ ಇದಾಗ್ತಾ ಇಲ್ಲ. ಮತ್ತೆ ಪಾಪ ಇವರು ಕೇಳಿದ್ರು, ಮೇಡಮ್ ನಿಮ್ಮದು ಯೂಟ್ಯೂಬ್ ಚಾನಲು ಇದು ಮಾಡಿ ಅಂದ್ಬಿಟ್ಟು. ಅವ್ರದ್ದು ಅಷ್ಟೇ ವರ್ಕ್ ಆಗ್ತಾ ಇಲ್ಲ. ಅಂದರೆ ಏನೋ ಸಮಥಿಂಗ್ ರಾಂಗ್. ಅಂದರೆ ಓಕೆ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಲ್ವಾ, ಅಷ್ಟೇ.
Go and subscribe and I will press the bell icon.
Thank you, thank you so much. ಆಪ ಇಲ್ಲ, ಇದು ಸ್ಕ್ರೀನ್ ಶಾಟ್ ಇಟ್ಕೊತಾರಂತೆ. ಬೆಂಗಳೂರೊಳಗಿತ್ಕೊಂಡು ಇಲ್ಲಿ ಮೆಟ್ರೋ ಇದೆ ಅನ್ನೋದೇ ಗೊತ್ತಿರಲಿಲ್ಲ ನನಗೆ.
ಮೆಟ್ರೋ ಐತೆ ಮೇಡಮ್, ಒಳಗಡೆ ಐತೆ Vidhan soudha.
ಏಯ್, ಡಾಕ್ಟರ್ BR Ambedkar ನಿಲ್ದಾಣ, ವಾವ್ ಸೂಪರ್, ನಂಗೆ ತುಂಬ ಖುಷಿ ಆಯಿತು. ಅದು Vidhan soudha ನೋಡಬೇಕು, ಇದು ವಿಕಾಸಸೌಧ ನೋಡಿ.
ಇಷ್ಟತ್ತೆ ಬನ್ನಿ
ನೋಡಿ ನೋಡಿ ಎಷ್ಟು ಜನ, ಅಮ್ಮ ಅಮ್ಮ ಅಮ್ಮ, ಏನು ಕ್ರೇಜ್ ಇದೆ ನೋಡಿ.
ಮೇಡಮ್. ನೆಕ್ಸ್ಟು Vidhan soudha ಹೋಗುತ್ತೆ ಟ್ರೈನ್ ಹೋದ್ರೆ ಆವಾಗ
ಹಾಂ, ಪರವಾಗಿಲ್ಲ, ಬಸ್ ನಿಧಾನಕ್ಕೆ ಹೋದ್ರೂ ಚಿಂತೆ ಇಲ್ಲ.
ಹೌದು, ಹಾಂ ಹೋಗುತ್ತೆ ನಿಧಾನ. ಹ್ಞೂ
ನನಗೊಂದು ತುಂಬ ಖುಷಿ ಅಂದರೆ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ, ಅದೇ ನನಗೆ ಖುಷಿಯಾಗಿರೋ ವಿಚಾರ.
ಹೌದು
RCB ಒಂದು ವಿಚಾರ, ಇದು ಕಪ್ಪು ಒಂದು ವಿಚಾರ ಖುಷಿ ಅಂದರೆ ಅದು ತುಂಬ ಖುಷಿ. ಇದು ನನಗೆ ಒಂಥರ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಏನೋ ಒಂದು ಖುಷಿ.
ಹೌದು.
ನೋಡಿ ಅಬ್ಬಾ, ಹಂಗಾರೆ ಮೆಟ್ರೋ ತುಂಬ ಇದಾಗಿರುತ್ತೆ, ರಶ್ ಇರುತ್ತೆ ಮೆಟ್ರೋ, ಸಕ್ಕತ್ ರಶ್ ಇರುತ್ತೆ.
ಹಾಂ ಹಾಂ, ಬಸ್ಸಿಗಿನ್ನ ಮೆಟ್ರೋ ಈಸಿ ಬಿಡ್ಬೋದು.
ಮೆಟ್ರೋ ಮಸ್ತ್. ಹೌದು ಹೌದು ಹೌದು.
ಬಸ್ಸಿನೆಲ್ಲ 1 ಅವರ್ ಹೋಗ್ಬೋದು,
ಹಾಂ ಹಾಂ
ಕಾಲು ಗಂಟೆಯಲ್ಲೇ ಹೋಗ್ಬೋದು ನೀವು.
ಹಾಂ ಹೌದು.
ಎಲ್ಲೇ ಎನಿ ಟ್ರಾವೆಲ್ಸ್ ಹೋಗ್ತಾರೆ ನೋಡಿ.
ನೋಡಿ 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 ಎಲ್ಲಿಂದ ಎಲ್ಲ ಬರ್ತಾ ಇದ್ದಾರೆ ಯಪ್ಪ, ಬಸ್ಸೇ ಮೂವ್ ಆಗ್ತಿಲ್ಲ. ನೋಡಿ ಫ್ಲಾಗ್, RCB flag.
ಹಾಂ ಹಾಂ,
ಖುಷಿ ಆಗ್ತಾ ಇದೆ ನನಗಂತೂ, ತುಂಬಾ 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 ಖುಷಿ ಆಗ್ತಾ ಇದೆ.
ನೋಡಿ ಮೆಟ್ರೋ ಕಾರ್ಡು ಮಾಡಿದ್ದೀನಿ, ಮೆಟ್ರೋ ಕಾರ್ಡ್ ಮಾಡ್ಬೋದು.
ಹಾ, ಓಕೆ ಓಕೆ. Yes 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 yes, RCB
ಹಾಂ ಹಾಂ, ಮೆಟ್ರೋದಲ್ಲಿ ಬರ್ತಾ ಇದ್ದಾರೆ ಜನ.
ಮೆಟ್ರೋದಲ್ಲಿ ಹೌದು.
ಹಾಂ ಹಾಂ ಹಾಂ, ಹೌದು, ಫುಲ್ಲು ಮೆಟ್ರೋಲ್ಲೇ ಬಂದಿರೋದೆಲ್ಲ ನೋಡಿ. ಇಲ್ಲೇ ಮೆಟ್ರೋದಲ್ಲಿ ಬಂದಿರೋದೆಲ್ಲ.
ನೋಡಿ ನೋಡಿ, ಅಜ್ಜ ಇದಾರೆ ನೋಡಿ, RCB ಅಂದ್ಬಿಟ್ಟು ಹೆಂಗೆ ಇದ್ ಮಾಡ್ಕೊಂಡು ಹೋಗ್ತಾ ಇದಾರೆ.
ಹಾಂ ಹಾಂ, ಹೌದು ಹೌದು, ನೋಡಿ.
ಸೂಪರ್.
ಹಾಂ
ನೋಡಿ, ನಾನು ವಿಕಾಸಸೌಧ ಯಾವಾಗ ತೋರಿಸಿದ್ದು, ಇವಾಗ Vidhan soudha ಕಾಣಿಸ್ತಾ ಇದೆ.
ಹಾಂ,
ಬಸ್ಗಳೇ ಮೂವ್ ಆಗ್ತಿಲ್ಲ ನೋಡಿ.
ಹಿಂಗೆ ಹಿಂಗೆ ಹೋಗ್ತಾ ಇದ್ರೆ ಫ್ರಂಟು ಕಾಣುತ್ತೆ.
ನೋಡಿ, ವಾವ್, ಸೂಪರ್ ಸೂಪರ್. ಎಷ್ಟು ಇದು ಚಾನೆಲ್ ಅವರೆಲ್ಲ ಬಂದಿದ್ದಾರೆ ನೋಡಿ.
ಹಾಂ ಹಾಂ, ಸುಮಾರು ಜನ ಬರ್ತಾರೆ.
ಇದು TV channel, news ಚಾನೆಲ್ಗಳು ಎಲ್ಲರೂ ಬಂದಿದ್ದಾರೆ.
ಹೌದಾ?
ಯಾಕೆಂದ್ರೆ ಕಾರ್ಗಳು ನಿಲ್ಸವ್ರೆ, ಮತ್ತೆ ಆ್ಯಂಟಿನೆಲ್ಲ ಫಿಕ್ಸ್ ಮಾಡಿದ್ದಾರೆ ನೋಡಿ.
ಹಾಂ, ಅಲ್ಲಿ ನೋಡಿ ಚಾನಲ್,
ಅದು ಚಾನೆಲ್, ನ್ಯೂಸ್ ಚಾನೆಲ್ಗಳು.
ನ್ಯೂಸ್ ಚಾನಲ್
ಹೌದು.
ನೋಡಿ, ಎಲ್ಲ ಚೆನ್ನಾಗಿದೆ ನೋಡಿ ನ್ಯೂಸ್ ಚಾನಲ್.
ಸಾರಿ, ವಿಡಿಯೋ ಲೆಂತಿ ಆಗ್ತಾ ಇದೆ, ಆದರೆ ಲೆಂತಿ ಆಗಲಿ ಅಂತಲೇ ನಾನು ಸುಮ್ಮನಿದ್ದೀನಿ. ಯಾಕೆಂದರೆ ಇದೆಲ್ಲ ನಾನು ನೋಡ್ಕೊಳ್ಳೋಕ್ಕೆ ನಂಗೆ ಖುಷಿ ಆಗುತ್ತೆ, ಅದಕ್ಕೋಸ್ಕರ ನಾನು ಲೆಂತಿ ವಿಡಿಯೋ ಆಗ್ಬೋದು ಇದು. ಯಾಕೆಂದರೆ ಹೆಜ್ಜೆಜ್ಜೆ ಮೂವ್ ಆಗ್ತಾ ಇದೆ, ಅದನ್ನು ಆಫ್ ಮಾಡೋಕ್ಕೂ ನನಗೆ ಮನಸ್ಸಾಗ್ತಾ ಇಲ್ಲ. ನಮ್ಮ RCB fan ಹೆಂಗಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತು. ನಾನು ಅಷ್ಟಾಗಿ ನೋಡಿರಲಿಲ್ಲ, ಈಗ ನಾನು ನೋಡಿ ಖುಷಿ ಪಡ್ತಾ ಇದ್ದೀನಿ. ಅದಕ್ಕೆ ಎಲ್ಲೂ ಸ್ಟಾಪೇ ಮಾಡ್ತಾ ಇಲ್ಲ ನಾನು. ಮಾತ್ರ ಲೆಂತಿ ವಿಡಿಯೋ ಆಗುತ್ತೆ, ಸಾರಿ, ಎಲ್ಲ ಕ್ಷಮಿಸಿ. ನನ್ನ RCB fan ನಾನು ಅಲ್ವಾ, ಅದಕ್ಕೆ ನನ್ನ ಕ್ಷಮಿಸ್ಬಿಡಿ, ಓಕೆನಾ? ನೋಡಿ ಎಷ್ಟು ಜನ, ಅಪ್ಪ ಅಪ್ಪ. ಆ ಫ್ರಂಟ್, ಓ ಅದು ಈ ಸ್ಟ್ಯಾಚ್ಯೂ ಹತ್ರ ಎಲ್ಲ ನಿಂತಿದ್ದಾರೆ, ಅಲ್ಲೆಲ್ಲ ಹತ್ಬಿಟ್ಟಿದ್ದಾರೆ ಮೇಲಕ್ಕೆ.
ಓಹೋ, ಹೌದು, ಅದಮ್ಮ ಫಸ್ಟು ಸ್ಟಾರ್ಟ್ ಐತಲ್ಲ,
ಏನು ತೊಂದರೆ ಆಗದೆ ಇದ್ರೆ ಸಾಕು ಅಷ್ಟೇನೆ. ಏನು ತೊಂದರೆ ಆಗದೆ ಇದ್ರೆ, ಯಾರಿಗೂ ಏನು ಕಷ್ಟ ಆಗದೆ ಇದ್ರೆ ಸಾಕಪ್ಪ. Vidhan soudha ಇಷ್ಟು ನಾನು ಟ್ರಾವೆಲ್ ಮಾಡಿದ್ದೀನಿ ಬಸ್ಸಲ್ಲಿ, ಒಂದು 3-4 ಸಲ Vidhan soudha ನೋಡಿದ್ದೀನಿ. ಆದರೆ ಬೇಗ ಪಾಸ್ ಆಗ್ಬಿಡೋದು, ಒಂದು ಚೂರು ಖುಷಿ ಪಡ್ತಿದ್ದೆ ಅಷ್ಟೇನೆ.
ಹೌದು.
ಆದರೆ ಇವತ್ತು ತುಂಬಾನೇ ಎಷ್ಟೋ ತನಕ ಇಲ್ಲೇ ಇದ್ದೀನಿ ಅಂದರೆ ನಿಜ ಕಣ್ಣಿಗೆ ಆನಂದ, ಕಣ್ಣು ತುಂಬಿಸ್ಕೊಂತ ಇದ್ದೀನಿ ನಾನೇನೆ ವಿಧಾನಸೌಧನ. ಅಷ್ಟು ಖುಷಿ ಆಗ್ತಾ ಇದೆ. ಅಷ್ಟೊತ್ತು ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಮೂವ್ ಆಗಕ್ಕೆ. ಹಿಂಗೆ ನಿಂತ್ಕೊಂಡು ಇಷ್ಟೊತ್ತು ನಾನು ನಿಂತಿದ್ದು ನೋಡಿದ್ದೇ ಇಲ್ಲ ನಾನು. ಅಷ್ಟು ಬಿಸಿಲಿದೆ ಅಂದರೆ ನನ್ನ ಕೈಗಳೇ ಸುಟ್ಟೋಗ್ತಾ ಇದೆ. ನಾನು ಕಿಟಕಿ ಪಕ್ಕ ಹೀಗೆ ಕೂತಿದ್ದೀನಿ, ಅಷ್ಟು ಬಿಸಿಲು ಹೊಡಿತಾ ಇದೆ. ಅಷ್ಟು ಬಿಸಿಲನ್ನ ಲೆಕ್ಕಿಸ್ತೇನೆ ಅಷ್ಟು ಜನ ಕಪ್ಪು ನೋಡೋಕ್ಕೋಸ್ಕರ ಬಂದಿದ್ದಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ ಎಂಥ ಅಭಿಮಾನಿಗಳು ನಮ್ಮ RCB fans ಅಂತ. ಬಿಸಿಲೂ ಲೆಕ್ಕಿಸೇ ಇಲ್ಲ.
ನೋಡಿ, ನನ್ನ ಕೈಯೇ ಸುಟ್ಟೋಗ್ತಾ ಇದೆ ಬಿಸಿಲಿಗೆ. ನೋಡಿ, ಚುರು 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 ಅಂತ ಇದೆ. ಅಲ್ಲ ನೋಡಿ, ಚಿಕ್ಕ ಮಕ್ಳು ಕರ್ಕೊಂಡು ಬಂದಿದ್ದಾರೆ ನೋಡಿ.
ಹಾಂ, ನೋಡಿ, RCB ಬನ್ನಿ ಹಾಕಿರೋದು ನೋಡಿ.
ಅಲ್ಲ, ಪುಟ್ ಪುಟ್ ಮಕ್ಕಳು. ಸದ್ಯ ಈಗ ಒಂಚೂರು ಪಾಸ್ ಆಗ್ತಾ ಇದೆ ನೋಡಿ. ಓಕೆ, ಬಸ್ ನಿಲ್ಸೇ ಬಿಟ್ರು. ಇಷ್ಟೋ ತನಕ ರನ್ನಿಂಗಲ್ಲಿ ಇತ್ತು ಬಸ್ಸು, ಬಸ್ ನಿಲ್ಸೇ ಬಿಟ್ರು. ಇಂದ ನೋಡ್ತಾನೆ ಇದ್ದೀನಿ. ಒಂದು ಹಾಫ್ ಅನ್ ಅವರ್ ಆಗಿರ್ಬೋದಾ? ಹಾಫ್ ಅನ್ ಅವರ್ ಆಗಿರ್ಬೋದಾ? ನಾವ್ ಇಲ್ಲಿದ್ದ ಹಾಫ್ ಅನ್ ಅವರ್ ಆಗಿರ್ಬೋದಾ?
ಹ್ಞೂ, ಆಗುತ್ತೆ ಆಗುತ್ತೆ.
ಆಗಿದೆ ಅಲ್ಲ?
ಹಾಂ, ಆಗಿದೆ ಆಗಿದೆ.
ಹಾಫ್ ಅನ್ ಅವರಿಂದ ನೋಡಿ ಮೆಟ್ರೋ ಇಂದ ಬರ್ತಾನೆ ಇದ್ದಾರೆ ಇನ್ನೂ ಜನ. ನೋಡಿ, ಮೆಟ್ರೋದಿಂದ ಬರ್ತಾ ಇರೋದು, ಮೆಟ್ರೋ ಸ್ಟೇಷನ್ ಇಂದ ಬರ್ತಾ ಇರೋದು ನೋಡಿ, ಮೆಟ್ರೋದಿಂದ ಬರ್ತಾನೆ ಇದ್ದಾರೆ. ಗಂಟೆ ಆಯ್ತು
ಇಲ್ಲಿ ಕೊಟ್ಟರು, ಇಲ್ಲಿ ಕೊಡ್ತಾರೆ, ಅಲ್ಲಿ ಕೊಡ್ತಾರೆ.
ನೋಡಿ. ಮಾತ್ರ ಮೆಟ್ರೋಗೆ ಮಾತ್ರ ಒಳ್ಳೆ ದುಡ್ಡಾಗಿರುತ್ತಲ್ಲ,
ಮಾಮೂಲಿ ಇಲ್ಲಿ ಕೊಡ್ಬೇಕಲ್ಲ, ಕೊಡ್ತಾರೆ.
ಮಸ್ತ್ ಟಿಕೆಟ್ಗಳು ಮಸ್ತ್ ದುಡ್ಡಾಗಿರುತ್ತೆ.
ಕೊಟ್ಬಿಟ್ಟು ಏನು ಸಮಸ್ಯೆ ಇಲ್ಲ ಅವ್ರಿಗೆ.
ಸದ್ಯ ಮೂವ್ ಆಯ್ತಪ್ಪ. ಇವಾಗ ಮೂವ್ ಆಗ್ಬಿಟ್ರೆ ಸಾಕು, ಸುಸ್ತಾಯ್ತು ನನಗೂ.
18 ವರ್ಷನೇ ಇದೇ ಬಂದಿರೋದು RCB, ಇದುವರೆಗೂ ಬಂದಿರಲಿಲ್ಲ, ಇದೇ ಫಸ್ಟ್ ಬಂದಿರೋದು.
ಆ್ಯಕ್ಚುಲಿ ನನಗೂ ಸುಸ್ತಾಯ್ತಪ್ಪ, ಎಷ್ಟೊತ್ತು ಅಂತ ನೋಡಿ ಬಿಸಿಲಲ್ಲಿ.
ಅದೇ ಗ್ರೇಟ್ ಅಲ್ವಾ?
ನೋಡಿ, ಆಲೇ ಸ್ಟಾಪ್ ಮಾಡಿದ್ರು. ಹಾಂ ಸರ್, ಇದು 1 ಅವರ್ ನಿಲ್ಲಿಸ್ಬಿಟ್ಟಿದಾರಂತೆ. ಅಂದರೆ ಮಧ್ಯದಲ್ಲಿ ನಿಂತು ಜನಗಳೆಲ್ಲ ಇದ್ದಾರಂತೆ.
ಲೈನ್ ಬ್ಲಾಕ್ ಆಗಿಬಿಟ್ಟಿದೆ.
ಹಾಂ, ಅದಕ್ಕೆ ನೋಡಿ ಸರ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಇದು ನಿಲ್ಲಿಸ್ಬಿಟ್ಟಿದಾರಂತೆಪ್ಪ, ಅಡ್ಡ ಕಟ್ಬಿಟ್ಟಿದಾರಂತೆ. ಹ್ಞೂ ಸಾರಿ, ನನ್ನ ತಂದೆ ಏನು ಅಂತ ಮಾತಾಡ್ತಾ ಇದ್ದೀನಿ. ಅಡ್ಡ ಕಟ್ಬಿಟ್ಟಿದಾರಂತೆ 1 ಅವರ್. ಅಯ್ಯೋ,
ಅದೇ ಬ್ಲಾಕ್ ಮಾಡಿದ್ದಾರೆ,
ಜನನೇ ನಿಂತು ಬಿಟ್ಟಿದಾರಂತೆ.
ನಿಂತ್ಬಿಟ್ಟಿದ್ದಾರಮ್ಮ ಜನ. ಇನ್ನು 1 ಗಂಟೆ ಆಗುತ್ತಾ, 1.5 ಗಂಟೆನೂ ಆಗಲ್ಲ.
ಜನ ಪಾಸ್ ಆಗಕ್ ಬಿಟ್ಟಿಲ್ವಂತೆ, ನಿಂತು ಬಿಟ್ಟಿದಾರಂತೆ.
ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ.
ಒಳ್ಳೆ ಟೈಮಿಗೆ ಬಂದವನ, ಒಳ್ಳೆ ಇನ್ನೊಂದ್ ಚೂರು ಬೇಗ ಬಂದಿದ್ರ ಸ್ವಲ್ಪ. ಏ ನೋಡ್ತಾ ಇದ್ಯಾ, ಮೆಟ್ರೋ ನುಗ್ಗಕ್ಕಾಗ್ತಾ ಇಲ್ಲ.
ಆಗ್ತಲ್ಲಮ್ಮ.
ಎಲ್ಲಮ್ಮ ಇದೀಯ ನೀನು? ಏನು ಮಾಡಕ್ಕಾಗಲ್ಲ. ಇಲ್ಲ.
ನೋಡಿ, ಬಸ್ ಹಂಗೆ ಮೂವ್ ಆಗಲಿಲ್ಲ, 1 ಅವರ್ ಆಗುತ್ತೆ. ತುಂಬ ಪೇಷನ್ಸ್ ಕಳ್ಕೊಂಡಿದ್ದಾರೆ. ಹೊರ್ಟೋಗೋಣ ಮನೆಗೆ ವಾಪಸ್ಸು ಅಂತ ಇದ್ದಾರೆ. ಸದ್ಯ ಬಸ್ ಮೂವ್ ಆಯಿತು, ಹೊರ್ಟೋಗೋಣ ಅಂತ ಇದ್ದಾರೆ. ಅವ್ರಿಗೆ ಸುಸ್ತಾಗ್ತಾ ಇದೆ, ಬಸ್ಸು ನಿಂತಿದೆ, ಬಿಸಿಲು ಬೇರೆ ಜಾಸ್ತಿ ಇದೆ, ಪಾಪ ಅವರು ಊಟ ಮಾಡಿಲ್ಲ ಬೇರೆ, ಸುಸ್ತಾಗಿದ್ದಾರೆ.
ಏನಾರು ತಿನ್ಸ್ಬೇಕು.
ಹೊರ್ಟೋಗೋಣ ಬಾ, ಆ ಕಡೆ ಎಲ್ಲ ಖಾಲಿ ಇದೆಯಲ್ವಾ, ಹೊರ್ಟೋಗೋಣ ಮನೆಗೆ ಹೋಗೋಣ ಹೋಗ್ಬಾ ಅಂತ ಇದ್ದಾರೆ. ಶಪ್ಪ, ನನಗೂ ಸುಸ್ತಾಗ್ತಾ ಇದೆ, ನಂಗೆ ತಲೆನೋವು ಸ್ಟಾರ್ಟ್ ಆಗ್ತಾ ಇದೆ, ತಲೆನೋವು ಬರ್ತಾ ಇದೆ. ಅಯ್ಯೋ ಶಿವ ಶಂಭುಲಿಂಗ ಮಹದೇಶ್ವರ.
ಮೇಡಮ್ ಆರಾಮಾಗಿ ಕಟ್ಕೊಂಡಿಂದ ಪಾಪ ವಯಸ್ಸಾದವರು ಆಗಲ್ಲ.
ನೋಡಿ, ಯಾರು ಗೊತ್ತಿತ್ತು.
ಹಾಂ,
ಹೌದು, ನೋಡಿ ನೋಡಿ ಜನ ನೋಡಿ. ಒಂದು ನಿಮಿಷ ಹಂಗೆ ಬಿಡ್ತೀನಿ, ಆಫ್ ಮಾಡೋದಿಲ್ಲ, ಹಂಗೆ ನೋಡಿ. ಎಷ್ಟು ಅದೇ ಆ ಕಡೆ ಬಸ್ ಮೂವ್ ಆಗ್ತಾ ಇದೆಯಲ್ಲ, ಹೊರ್ಟೋಗೋಣ ಅಂತ ಅಮ್ಮ ಹೇಳ್ತಾ ಇದ್ದಾರೆ.
ಹೌದು, ಆ ಕಡೆ ಹೋಗ್ತಾರೆ, ಹಿಂಗೆ ಹೋಗ್ತಾ ಇರ್ತಾರೆ.
ಒಂದು ನಿಮಿಷ ಆಯಿತು. ರೂಟ್ನ ಚೇಂಜ್ ಮಾಡಿದ್ರು ಎಲ್ರೂ. ಹಿಂಗ್ ಹೋಗ್ಬೇಕಾಯ್ತು ವಿಧಾನಸೌಧಕ್ಕೆ.
ಸ್ಟ್ರೈಟ್ ಹೋಗ್ಬೇಕಾಯ್ತು, ಲೆಫ್ಟ್ ತಿರ್ಗ್ತಾ.
ಇದು ವಿಧಾನಸೌಧಕ್ಕೆ ಅಂತೀನಿ, ಇದಕ್ಕೆ ಶಿವಾಜಿನಗರಕ್ಕೆ.
ಹೌದು,
ಈಗ ಚೇಂಜ್ ಮಾಡಿಬಿಟ್ರು ನೋಡಿ ವಿಧಾನಸೌಧನ. ಈಗ ಬಸ್ ರೂಟೇ ಚೇಂಜ್ ಮಾಡಿದ್ರು ಅಮ್ಮ, ಬಸ್ ರೂಟೇ ಚೇಂಜ್ ಮಾಡಿದ್ರು. ಇಲ್ಲ ಬಸ್ ಹಿಂಗೇನೆ ಹೋಗೋದು ಶಿವಾಜಿನಗರಕ್ಕೆ?
ಇಲ್ಲೇ ಹಿಂಗೆ ಹೋಗೋದು,
ಇಲ್ಲ ಸ್ಟ್ರೈಟ್ ಹೋಗೋದಲ್ವಾ?
ಹಿಂಗೆ ಹೋಗಿ ಲೆಫ್ಟ್ ಹೋಗ್ತಾನೆ, ಹಿಂಗೆ ಹೋಗಿ ಲೆಫ್ಟ್ ಹೋಗ್ತಾನೆ.
ಹೌದಾ? ಹಾ ನೋಡಿ, ಓಹ್ ನೋಡಮ್ಮ, ಹಿಂಗಿರೋದಕ್ಕೆ ಕಣಮ್ಮ ಜನ ಬಸ್ ಸ್ಟಾಪ್ ಆಗಿದ್ದು.
ಅಲ್ಲಿ ನೋಡಿ, ಆ ಬಸ್ನಿಂದ ಅಲ್ಲೊಂದು ಜಾಮ್ ಆಗಿದೆ.
ಹಾ ನೋಡಿ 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 ನೋಡಿ, ಈ ರೀತಿ ಆಗಿರೋದು.
ನೋಡಿ, ಬಸ್ ಹಿಡೀರಿ.
ಹಾ, ಈ ರೀತಿ ಆಗಿರೋದಕ್ಕೆ ಜಾಮ್ ಆಗಿರೋದು ನೋಡಿ.
ಹಾಂ, ಇದೆ. ಹಿಂಗೆ ಹಿಂಗೆ ಹೋಗಿ ಹಂಗೆ ಹೋಗ್ತಾನೆ.
ಓಕೆ, ಮೆಟ್ರೋ. ಹಾ, ಯಾಕೆಂದ್ರೆ ಪಾಪ ಅವರು ಕಾದ್ರು ಏನೋ ಆಗುತ್ತೇನೋ ಅಂತ.
ಅವಲ್ಲೇ ಮಾಡಿದ್ರೆ ಇಷ್ಟೊತ್ತಿಗೆ ಚಾಲು ಆಗೋದು.
ಓಕೆ,
ಹಾಂ, ಕೋರ್ಟ್, ಹೈಕೋರ್ಟು ಹಿಡೀರಿ.
ಹಾ ಹೈಕೋರ್ಟ್ ನೋಡಿ ನೋಡಿ ನೋಡಿ.
ಇದೇ ಮರ್ಚೆಂಟ್ ರೋಡ್ ಇದೇ ಬರ್ತದೆ. ಹೈಕೋರ್ಟ್ ಇದೆಲ್ಲ.
ಹಾ ಹೈಕೋರ್ಟ್, ಕರ್ನಾಟಕದ high court.
ಈ ಪಾರ್ಕ್ ಬರುತ್ತೆ, Cubbon park, Cubbon park.
ಹಾ, ಇದು Cubbon park.
ಹಾಂ, ಒಳಗಡೆ ರೈಲ್ಗೆಲ್ಲ ಆಗುತ್ತೆ ಈ ಟ್ರೈನ್.
ಹಾ
ಕಬ್ಬನ್ ಪಾರ್ಕ್ ಇದೆಲ್ಲ.
ಹೌದು.
ಹಾಂ ನೋಡಿ, ಹಾಂ, ಬಂದ್ ಮಾಡಿ
ಇವಾಗ ರೂಟ್ ಕಿತ್ತ ಪ್ರಾಬ್ಲಮ್ ಐತೆ
ಅಪ್ಪ, ಈ ಕೆಲ್ಸನ ಅವಾಗ್ಲೇ
ಹಿಂಗೆ ತಿರ್ಕೊಂಡು ಹೋಗ್ತಾನೆ
ಹಲೋ, ಕೇಳಕತ್ತಿಲ್ಲ?
ಮಾಡಿದ್ರೆ ಸುಸ್ತಾಗೋಯ್ತಲ್ವಾ? ನನ್ಗೆ ಸುಸ್ತಾಗೋಯ್ತು ಕಣಮ್ಮ.
ಕೇಳಕತ್ತಿಲ್ಲ?
ನೋಡಿ ಎಷ್ಟು ಹಚ್ಚ ಹಸಿರು ನಮ್ಮ ಬೆಂಗಳೂರು, Garden city Bangalore.
ನೋಡಿ, ಹಸಿರು ನೋಡಿ. ಹೌದು, ಕಬ್ಬನ್ ಪಾರ್ಕ್ ಒಳಗಡೆ
ಕಟ್ಟಾಗಿಲ್ಲ ನೋಡ, ಬರ್ತದ ಕೇಳಕತ್ತಿಲ್ಲ?
NGOs ಹಾಲ್ ಐತೆ ಒಳಗಡೆ ಮಾಡ್ತಾರಲ್ಲ.
BSNL number ಮಾಡ್ಲಿ. ಓ,
ಕಬ್ಬನ್ ಪಾರ್ಕ್ ಕಡೆಯಿಂದ ಬಂದ್ಬಿಟ್ರು.
BSNL number ಮಾಡ್ಲಿ ಅಪ್ಪ.
ಉಲ್ಲಂಘನೆ ಮಾಡಿದರೆ 500 ರೂಪಾಯಿ ದಂಡ.
ಇದಲ್ಲ, ಇನ್ನೊಂದು ನಂಬರ್ ಐತೆ, 94489033 ಐತಲ್ಲ, ಹಾ, ಅದಕ್ಕೆ ಮಾಡಿ.
ಹೌದೌದು, ನೋಡಿ ಸ್ಟ್ಯಾಚು ನೋಡಿ, ಸ್ಟ್ಯಾಚು ಹಿಡಿದ್ರ?
ಇದು ಜಯ ಚಾಮರಾಜ ಅವರ ಸ್ಟ್ಯಾಚು, ರಾಜರದ್ದು.
ಹಾಂ ಹಾಂ,
ಇಲ್ಲಿನೂ ಜಾಮ, ಇಲ್ಲಿನೂ ಜಾಮ. ಇಲ್ಲಿ ಸ್ಟೇಡಿಯಂ ಮುಂದೆ ಬರ್ತದೆ, ಇಲ್ಲಿನೂ ಜಾಮ.
ನೋಡಿ ಗಾರ್ಡನ್ ಸಿಟಿ ನೋಡಿ, ನಮ್ಮ ಬೆಂಗಳೂರು.
ಹಾಂ, ಗಾಡಿ
ಗಾರ್ಡನ್ ಸಿಟಿ ಬೆಂಗಳೂರು,
ತಣ್ಣಗಾಯ್ತು, ಬೇಕಾದ್ರೆ ಇಲ್ಲೇ ನಿಲ್ಸ್ಬಿಡ್ಲಿ,
ಇಲ್ಲಿನೂ ಇಲ್ಲೇ ಜಾಮ.
ಎಲ್ಲ ಹೋದ್ರೆ ಆಯ್ತು ನಮಗೆ.
ಇಲ್ಲೇ ತಣ್ಣಗಿರ್ಲಿ. ಬಿಸಿಲಿತ್ತು ಕಣಮ್ಮ ಸಿಕ್ಕಾಮಟ್ಟೆ ಅಲ್ಲಿ.
ಇದು AJ
ಇಲ್ಲೂ ಜಾಮ್ ಆಗೈತೆ, ನಿಲ್ಸಿದ್ರು. ಎಷ್ಟು ತಣ್ಣನೆ ಗಾಳಿ ಬೀಸ್ತಾ ಇದೆ ಗೊತ್ತಾ?
ಸ್ಟೇಡಿಯಂ ಮುಂದೆ ಹೋಗ್ಬೋದು ನೋಡಿ, ಸ್ಟೇಡಿಯಂ ಮುಂದೆ ಹೋಗ್ಬೋದು.
ಬಿಸಿಲಲ್ಲಿ ಇದ್ದಿದ್ದು ಸಾಕಾಗಿ ಈಗ ತಣ್ಣ ಗಾಳಿ ಬೀಸ್ತಾ ಇದೆ.
ಹಾ, Vidhan soudha ಮುಂದೆ ಹತ್ತಕತ್ತಾರ.
ನನಗಂತೂ ತುಂಬಾ ಟಯರ್ಡ್ ಆಗಿ.
ವಿಶ್ವೇಶ್ವರ ಮೀಡಿಯಂ
ಇಲ್ಲಿ ಬಂದು ನಾನು ಏನಿಲ್ಲ ಅಂದ್ರೆ 20 ವರ್ಷ ಆಗೈತೆ.
20 ವರ್ಷ ಆಯ್ತಾ? 20 ಇಯರ್ಸ್.
ಓ, ನಾನು ಬಂದೆ ಅಂದ್ರೆ ಇಲ್ಲಿಗೆ ಬಂದು.
ಎಲ್ಲ ಅದ ಓಸದ ಇಲ್ಲಿ ಮುಂದ Vidhan soudha ಅದ ಆ ಚಾಂಪಿಯನ್ಶಿಪ್ ಅಂತ ಬರ್ತಾರಲ್ಲ, ಅದ್ರ ಲೆಫ್ಟ್, ಅದ್ರ ಬಗಲಾಗದ ಓಸ್ ಅಲ್ಲೇ ಅದ ಗಾಡಿ.
ಸ್ಟೇಡಿಯಂ ಬಂದರು
ಅದ್ರ ಬಗಲಾಗದ ಓಸ್ ಗಾಡಿಗಳು ಅಲ್ಲೇ ಅದ.
ಅಷ್ಟೊಂದು ಜನ ಇಲ್ಲೇನಕ್ಕೆ ಅಷ್ಟೊಂದು ಜನ?
ಇಲ್ಲಿ RCB champions ಬರಕತ್ತಾರಲ್ಲ ಎಲ್ಲಾರು.
ಯಪ್ಪ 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 ಅಲ್ವಾ, ಎಷ್ಟು ಜನ ಇದ್ದಾರೆ ನೋಡಿ ಇಲ್ಲೂನು.
ಫುಲ್ ಜಾಮ್ ಬೆಂಗಳೂರಾಗತ್ತೀನಿ ನಾನು.
ಯಪ್ಪ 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 ಯಪ್ಪ.
ನೋಡಿ, RCB championship ಬರ್ತಾವಲ್ಲ, ಸ್ಟೇಡಿಯಂ ಫುಲ್ಲ ಮಂದಿ
stadium ಹೋಗ್ತಾರೆ.
ನೋಡಿ ಇಲ್ಲೂ ಅಷ್ಟು
ಒಕ್ಕಣದ
ನೋಡಿ
ಜನ.
ಒಕ್ಕಣದ ಅಂತೂ ಲೆಕ್ಕದಂಗದ.
ಗಾಡಿಗಳು ಪಾರ್ಕಿಂಗ್ ಎಲ್ಲೆಲ್ಲಿದೆ.
ಓ,
ಅದಕ್ಕ ನಿಂಗೆ ಏನು ಕೇಳಿಲ್ಲ, ಏನಾಯ್ತು ಇದುವರೆಗೂ ಬಂದಿಲ್ಲ ಅಂದ್ರೆ ಸಂಜೀವ್ ಕುಮಾರ್
ನನ್ ಬಾಯ ಒಣಗೋಯ್ತು ಇವತ್ತಂತೂ.
ಓ ಯಪ್ಪ,
ಅವ್ರು ಕೇಳಕ್
ಒಂಥರ ಚೆನ್ನಾಗಿದೆ ಗಿಡ ನೋಡಿ.
ಏನ್
ಒಂಥರ ಎಷ್ಟ್ ಚೆನ್ನಾಗಿದೆ ಕಲರ್ ಅಲ್ಲ ಅದು.
ಅಲ್ಲ, ಈಗ ಮಾಹಿತಿ ಕೇಳಿದಕ್ಕೆ ಹಿಂಗ್ ಮಾಡ್ಯಾರ.
ಮೋಸ್ಟ್ಲಿ ಹರಳುತ್ತೆ ಅನ್ಸುತ್ತೆ ಅಂಕಲ್ ಹೂವ, ಚೆನ್ನಾಗಿದೆ.
ಮಾಹಿತಿ ಹಾಕ್ನಾಗ ಕೇಳ್ಯಾನ ಯಾರು? ಸಂಜೀವ್ ಕುಮಾರ್. ಯಾಕಪ್ಪ ಇದ್ರಂಗ ನೀವು ಬೇರೆ ಜಿಲ್ಲೆ ಎಲ್ಲ ಕೊಟ್ಟರು, ನೀವು ಯಾಕೆ ಇನ್ನೂ ಕೊಪ್ಪಳ ಜಿಲ್ಲೆಯಲ್ಲಿ ಯಾಕೆ ಬದಲಿ ಮಾಡಿಲ್ಲ ನೀವು ಅಂತ ಹೇಳಿ ಅವ್ನ ಮಾಹಿತಿ ಹಾಕ್ನಾಗ ಕೇಳ್ಯಾನ ಅವ್ನು.
ಇದೊಂಥರ ಕಲರ್ ಎಲೆ.
ಇನ್ಸ್ಪೆಕ್ಟರ್ ಸರ್ ಅಂದ್ರಲ್ಲ ಅವ್ರು,
ಟ್ರಾಫಿಕ್ ಪೊಲೀಸ್ನವ್ರು ಎಷ್ಟು ಜನ ಕೂತಿದ್ದಾರೆ ಗೊತ್ತಾ
ಐತಿ ಹೇಳಿ ಕೇಳ್ಬಿಟ್ಟು ಎಲ್ಲ
ನೋಡಿ, ಎಲ್ಲ ಟ್ರಾಫಿಕ್ ಪೊಲೀಸ್ನವರು.
ಸ್ಟೇಡಿಯಂ ಇದೆ.
ಟ್ರಾಫಿಕ್ ಪೊಲೀಸ್ನವ್ರು ನೋಡಿ ಅಂಕಲ್ ಎಷ್ಟು ಜನ
ಹಂಗಾಗಿ ಬಾಕಿ ಬೇರೆ ಊರಿಗೆಲ್ಲ
ಹೌದೌದು, ಹಾಂ ನೋಡಿ
ಇದ್ದಾರೆ.
ಬಿಟ್ರೆ ಅವದೇ
ಸ್ಟೇಡಿಯಂ
ಸ್ಟೇಡಿಯಂ ಅದು.
ಹಾಂ, ಇನ್ನು ಮುಂದೆ ಅನಿಸುತ್ತೆ.
ಏನು ನಿಮ್ಮನ್ನು ಬಂದಿಲ್ಲ ಇನ್ನ?
Uncle bye uncle.
Okay, ಬಾಯ್.
ಹಾಂ, ಅಯ್ಯ ಇಲ್ಲ ಅಂಕಲ್, ಪರವಾಗಿಲ್ಲ.
ಏನು ಕಾಫಿ ಕೊಡ್ತೀರಾ? ಕಾಫಿ, ನಾಷ್ಟ, ಇಡ್ಲಿ ಏನಾದ್ರು?
ಹಾಂ, ಪರವಾಗಿಲ್ಲ ಅಂಕಲ್.
ಪರವಾಗಿಲ್ಲ. ಓಕೆ,
ನೀವು ಸ್ಟೇಡಿಯಂಗೆ ಹುಷಾರಾಗಿ ಹೋಗಿ, ಆಯಿತಾ?
ಸರಿ, ಹೋಗಿ. ಓಕೆ, ಹೋಗೋಕ್ಕಾಗಿಲ್ಲ.
ಹಾಂ, ಓಕೆ, ಆಯಿತು, ಬಾಯ್ ಅಂಕಲ್. ಹಾಂ, ಅದೇನೆ ನೋಡೋಕ್ಕಾಗಿಲ್ಲ ಅಷ್ಟೇ. ಅಂತೂ ಇಂತೂ ಶಿವಾಜಿ ನಗರಕ್ಕೆ ಬಂದಾಯಿತು.